ಈ ದಿನ ಶಿವರಾತ್ರಿ ಹಬ್ಬ. ಹಾಗಾಗಿ ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಜೊತೆಗೆ ಈ ದಿವಸ ಮುಖ್ಯವಾಗಿ ಒಂದು ಇವತ್ತು ಮಹಿಳಾ ದಿನಾಚರಣೆ, ವಿಶ್ವ ಮಹಿಳಾ ದಿನಾಚರಣೆ. ಹಾಗಾಗಿ ಎಲ್ರಿಗೂ ಕೂಡ, ಎಲ್ಲ ಮಹಿಳೆಯರಿಗೂ ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಮುಖ್ಯವಾಗಿ ನಾನು ಮಾತಾಡಲಿಕ್ಕೆ ಬಂದಿರತಕ್ಕಂಥದ್ದು ಮಹಿಳಾ ದಿನಾಚರಣೆ. ಮಹಿಳೆಯರು ಯಾವ ರೀತಿ ಇವತ್ತು ಪ್ರಗತಿಯನ್ನು ಕಂಡಿದ್ದಾರೆ ನಮ್ಮ ದೇಶದಲ್ಲಾಗ್ಬೋದು ಅಥವಾ ಪ್ರಪಂಚದಲ್ಲಾಗ್ಬೋದು. ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿ ನಮ್ಮ ದೇಶದಲ್ಲಿ ಮಹಿಳೆಯರು ಒಂದು ಹೀನಾಸ್ಥಿತಿಯಾಗಿ ಯಾವ ರೀತಿ ಬದುಕ್ತಾ ಇದ್ರು ಅಂತಕ್ಕಂಥ ವಿಚಾರವಾಗಿ, ಸ್ವತಂತ್ರ ಪೂರ್ವಕ್ಕೂ ಮತ್ತು ಸ್ವತಂತ್ರ ನಂತರ ಯಾವ ರೀತಿ ಮಹಿಳೆಯರಿಗೆ ಇವತ್ತು ಸ್ವತಂತ್ರ ಸಿಕ್ಕಿದೆ ಅಂತಕ್ಕಂಥ ಒಂದು ವಿಚಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಅಂಧಕಾರ, ಮೌಢ್ಯತೆಗಳು, ಜೊತೆಗೆ ಮುಖ್ಯವಾಗಿ ಅನಿಷ್ಟ ಪದ್ಧತಿಗಳು ತುಂಬ ಇದ್ದವು. ಅದರಲ್ಲಿ ಮುಖ್ಯವಾಗಿ ಸತಿ ಸಹಗಮನ ಪದ್ಧತಿ. ಸತಿ ಸಹಗಮನ ಪದ್ಧತಿ ಅಂದರೆ ಏನು, ಗಂಡ ಏನಾದರೂ ತೀರ್ಕೊಂಡ್ರೆ ಹೆಂಡತಿನೂ ಸಹಿತ ಅವ್ರ ಜೊತೆನೇ ಒಂದು ಜೀವವಾಗಿ ಇದ್ದಾಗಲೇ ಸಜೀವವಾಗಿ ದಹನ ಮಾಡ್ತಾಯಿದ್ರು. ಅದು ಒಂದು ಮೌಢ್ಯ ಮತ್ತು ಅನಿಷ್ಟ ಪದ್ಧತಿ. ಅಂಥ ಒಂದು ಅನಿಷ್ಟ ಪದ್ಧತಿಯನ್ನು ತೊಲಗಿಸಿದ್ದು. ಜಾತಿ ಪದ್ಧತಿಗಳು ಅಷ್ಟೇ ತುಂಬ ಅನಿಷ್ಟವಾಗಿ ಇರ್ತಾ ಇದ್ವು. ಆ ಜಾತಿ ಪದ್ಧತಿಗಳನ್ನು ವಿರುದ್ಧ ಹೋರಾಡಿ ಒಂದು ಬಸವಣ್ಣನವರು ಈ ಅನಿಷ್ಟ ಪದ್ಧತಿಗಳು, ಜಾತಿಯಿಂದ ಏನೋ ಒಂದು ತಾರತಮ್ಯ ನಡೀತಾ ಇತ್ತು, ಮಹಿಳೆಯರಿಗೂ ಅದರಲ್ಲೂ ಕೂಡ ತುಂಬ ತೊಂದರೆಗಳಾಗ್ತಾ ಇತ್ತು. ಅಂಥ ಒಂದು ಅನಿಷ್ಟ ಪದ್ಧತಿಯನ್ನು ಹೋಗಲಾಡಿಸ್ಬೇಕು ಅಂತೇಳ್ಬಿಟ್ಟು ನಮ್ಮ ಬಸವಣ್ಣನವರು ತುಂಬ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆಗೆ ಅವರು ನಿರಂತರವಾಗಿ ಹೋರಾಟ ಮಾಡ್ತಾರೆ. ಅವರೂ ಕೂಡ ಮಹಿಳೆಯರಿಗಾಗಿ ಒಂದು ಸಾಕಷ್ಟು ಹೋರಾಟಗಳು ಮಾಡಿರ್ತಕ್ಕಂಥದ್ದನ್ನು ನಾವು ನಮ್ಮ ಕಣ್ಣು ಮುಂದೆಗಡೆ ಇದೆ. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ದೇಶದ ಮಹಿಳೆಯರು ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ತುಂಬ ಮನೆಯಿಂದ ಆಚೆನೇ ಬರೋಂಗಿರಲಿಲ್ಲ ಅಂಥ ಒಂದು ಸ್ಥಿತಿಯಲ್ಲಿದ್ದರು. ಯಾವುದೇ ರೀತಿಯಲ್ಲಿ ವೇಗವಾಗಿ ಅವರು ಒಂದು ಸ್ವಾತಂತ್ರ್ಯ ಆಗಲಿ, ಅವ್ರಿಗೆ ಒಂದು ಸ್ವಾತಂತ್ರ್ಯ ಆಗಲಿ, ಮತ್ತು ಯಾವುದೇ ರೀತಿ ಅವರು ನಿರ್ಭಯವಾಗಿ ನಮ್ಮ ಏನು ರಸ್ತೆಗಳಲ್ಲಾಗಲಿ ಅಥವಾ ಇನ್ನೊಂದು ಹತ್ರ ಆಗಲಿ ಎಲ್ಲೂ ಓಡಾಡ್ತಕ್ಕಂಥ ವ್ಯವಸ್ಥೆ ಇರಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮೆಲ್ಲರ ಮಹಾನ್ ಭಾವರು, ದೇವರು ಅಂತ ಬಿಟ್ಟು ಹೇಳಲೇಬೇಕಾಗುತ್ತೆ, ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನವನ್ನು ರಚನೆ ಮಾಡಿದ ತಕ್ಷಣ ಮಹಿಳೆಯರಿಗೆ ಎಲ್ಲ ರೀತಿಯಾದಂಥ ಹಕ್ಕುಗಳು ಸಿಗ್ತವೆ. 1952ರಲ್ಲಿ ಮಹಿಳೆಯರಿಗೆ ಯಾವುದೇ ರೀತಿ ಆಸ್ತಿ ಪಾಸ್ತಿಗಳಲ್ಲಿ ಭಾಗ ಇರೋದಿಲ್ಲ ತಂದೆಯಿಂದ. ಅಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರು ಮಹಿಳೆಯರಿಗೆ ತಂದೆಯಿಂದ ಆಸ್ತಿಯನ್ನು ಪಡಿತಕ್ಕಂಥ ಸಹ ಹಕ್ಕನ್ನು ಕೊಡಿಸ್ಕೊಡ್ತಾರೆ. ಈ ರೀತಿ ಹೇಳ್ತಾ ಹೋದರೆ ಸಾಕಷ್ಟು ಇದ್ದಾವೆ, ಒಂದಲ್ಲ ಎರಡಲ್ಲ. ಇವತ್ತು ಯಾವ ರೀತಿ ಇದೆ ಅಂದರೆ, ಈಗ 2005ರಲ್ಲಿ ಮತ್ತು 1994ರಲ್ಲಿ ಅಮೆಂಡ್ಮೆಂಟ್ಗಳು ಕೂಡ ಆಗ್ತವೆ, ಏನೋ ಮಹಿಳೆಯರಿಗೆ ಈಕ್ವಲ್ ಶೇರ್ ಬರಲೇಬೇಕು ಅಂತೇಳ್ಬಿಟ್ಟು. ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸ್ವತಂತ್ರ ಪೂರ್ವದ ಪರಿಸ್ಥಿತಿಯಲ್ಲಿ ಮಹಿಳೆಯರ ಸ್ಥಿತಿಗತಿ ಮತ್ತು ಸ್ವಾತಂತ್ರ್ಯ ಬಂದ ನಂತರ ಯಾವ ರೀತಿ ಇವತ್ತು ಫ್ರೀಡಮ್ ಆಫ್ ವುಮೆನ್ಸ್ ಯಾವ ರೀತಿ ಇದ್ದಾರೆ ಅಂತಕ್ಕಂಥದ್ದನ್ನು ನಾನು ಇವತ್ತು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ನಾವು ನೋಡ್ಬೋದು, ಇವತ್ತು ಕ್ರೀಡೆಯಲ್ಲಿ ಮಹಿಳೆಯರು PT Usha ಅವರಾಗ್ಬೋದು, ಮತ್ತು ಅದೇ ರೀತಿ ಸಾನಿಯಾ ಮಿರ್ಜಾ ಅವರಾಗ್ಬೋದು, ಇನ್ನು ಇತ್ಯಾದಿ ಉದಾಹರಣೆ ಕೊಡ್ತಾ ಹೋದರೆ ಸಾಕಷ್ಟು ಜನ ಇದ್ದಾರೆ. ಇವತ್ತು ಎಲ್ಲ ರಂಗಗಳಲ್ಲೂ ಕೂಡ ಇವತ್ತು ಮಹಿಳೆಯರು ಛಾಪನ್ನು ಮೂಡಿಸ್ತಾ ಇದ್ದಾರೆ. ಅವರು ಮುನ್ನುಡಿಯಲ್ಲಿ ಇವತ್ತು ಏನು ಗಂಡಸರಿಗಿಂತ, ಮೆನ್ಸ್ಗಿಂತ ಇವತ್ತು ವುಮೆನ್ಸು ಎಲ್ಲ ರೀತಿಯಲ್ಲೂ ಕೂಡ ಮುನ್ನುಗ್ತಾ ಇದ್ದಾರೆ ಅಂತ ಬಿಟ್ಟು ಹೇಳಲೇಬೇಕಾಗುತ್ತೆ. ಮುಖ್ಯವಾಗಿ ಇವತ್ತು ರಾಜಕೀಯವಾಗಿ ನಮ್ಮ ಉಕ್ಕಿನ ಮಹಿಳೆ ಅಂತ ಬಿಟ್ಟು ಹೇಳಲೇಬೇಕಾಗುತ್ತೆ. ಇಂದಿರಾ ಗಾಂಧಿಯವರು ದೇಶದ ಪ್ರಧಾನಮಂತ್ರಿಯಾಗಿ ಅವರು ಸಾಕಷ್ಟು ಒಂದು ಸೇವೆಯನ್ನು ಈ ದೇಶಕ್ಕೆ ನೀಡಿರ್ತಕ್ಕಂಥದ್ದು ಕಣ್ಮುಂದೆ ಇದೆ. ಅವರೇ ಮೊದಲು ಪ್ರಧಾನಮಂತ್ರಿ ಮತ್ತು ಇದುವರೆಗೂ ಕೂಡ ಯಾರೂ ಆಗಿಲ್ಲ. ಅಂಥ ಒಬ್ಬ ದಿಟ್ಟ ಮಹಿಳೆ ಇವತ್ತು ನಮ್ಮ ದೇಶಕ್ಕೆ ಒಂದು ಸೇವೆಯನ್ನು ಕೊಟ್ಟಿರ್ತಕ್ಕಂಥ ಅಗಾಧವಾದಂಥ ಸೇವೆ ಇದೆ ಅಂತ ಬಿಟ್ಟು ಹೇಳಲೇಬೇಕಾಗುತ್ತೆ. ಅದೇ ರೀತಿ ಇವತ್ತಿನ ಒಂದು ಅರ್ಥವ್ಯವಸ್ಥೆಯಲ್ಲಿ ಆರ್ಥಿಕ ಮಂತ್ರಿಯಾಗಿದ್ದಾರೆ ನಿರ್ಮಲಾ ಸೀತಾರಾಮನ್ರವರು. ಇವತ್ತು ಸುಮಾರು ಒಂದು ಬಡ್ಜೆಟ್ಗಳನ್ನು ಮಂಡಿಸಿ ಇವತ್ತು ಎಲ್ಲ ರೀತಿಯಾದಂತಹ ದೇಶದ ಸೇವೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಮಮತಾ ಬ್ಯಾನರ್ಜಿ ಅವರು ಇರ್ಬೋದು, ಅದೇ ರೀತಿ ಮಾಯಾವತಿಯವರು ಕೂಡ ಮುಖ್ಯಮಂತ್ರಿಗಳಾಗಿದ್ದರು. ಅವರು ಕೂಡ ಈ ಒಂದು ಉತ್ತರ ಪ್ರದೇಶದ ಸೇವೆಯನ್ನು ಮಾಡಿರ್ತಕ್ಕಂಥ ಉದಾಹರಣೆ ಇದೆ. ನಾನು ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಂದರೆ, ಮಹಿಳೆಯರಿಗೆ ಎಲ್ಲ ರೀತಿಯಲ್ಲೂ ಕೂಡ ಪ್ರಾಧಾನ್ಯತೆಗಳು ಸಿಗ್ತಾ ಇದೆ ಅಂತಕ್ಕಂಥ ದೃಷ್ಟಿಯಲ್ಲಿ. ಇದಕ್ಕೆಲ್ಲ ಮುಖ್ಯ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಸಂವಿಧಾನ. ಇದನ್ನು ಇವತ್ತು ಇನ್ನೂ ಹೆಚ್ಚಿನ ರೀತಿಯಾದಂಥ ಒಂದು ಸೇವೆ ಮಾಡೋದಕ್ಕೆ ಮಹಿಳೆಯರಿಗೆ ಎಲ್ಲ ರೀತಿಯಾದಂಥ ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅಥವಾ ಫ್ರೀಡಮ್ ಆಫ್ ಎಲ್ಲ ರೀತಿಯಲ್ಲೂ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಇದೆ ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಇವತ್ತು ರಾಷ್ಟ್ರಪತಿಗಳು ಇವತ್ತು ಇರ್ತಕ್ಕಂಥವರು ನಮ್ಮ ದ್ರೌಪದಿ ಮುರ್ಮು ಅವರು ಇವತ್ತು ರಾಷ್ಟ್ರಪತಿಗಳಾಗಿದ್ದಾರೆ. ದೇಶದ ಮೊದಲನೇ ಪ್ರಜೆ ಅವರು ರಾಷ್ಟ್ರಪತಿಗಳಾಗಿದ್ದಾರೆ. ಅದೇ ರೀತಿ ಪ್ರತಿಭಾ ಪಾಟೀಲ್ ಅವರು ಕೂಡ ರಾಷ್ಟ್ರಪತಿಗಳಾಗಿದ್ದರು. ಅದೇ ರೀತಿ ನಾವು ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ನಾವು ನೋಡ್ತಾ ಹೋದರೆ ಸುಧಾ ನಾರಾಯಣಮೂರ್ತಿಯವರು ಇರ್ಬೋದು. ಮತ್ತು ಅದೇ ರೀತಿ ಹಿಂದೆ ಹೋದರೆ ನಾವು ಅಕ್ಕ ಮಹಾದೇವಿಯವರು ಈ ಒಂದು ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿರ್ತಕ್ಕಂಥ ಒಂದು ಅಕ್ಕ ಮಹಾದೇವಿಯವರ ಒಂದು ವಚನಗಳು ತುಂಬ ಒಂದು ಅಗಾಧವಾದಂಥ ಪ್ರಭಾವವನ್ನು ಇಂದು ನಮಗೆ ಅಂದು ಇಂದು ಕೂಡ ಬೀರಿದೆ ಅಂತ ಬಿಟ್ಟೆ ನಾವು ಹೇಳಲೇಬೇಕಾಗುತ್ತೆ. ವಿಶೇಷವಾಗಿ ಗಗನಯಾನವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಕಲ್ಪನಾ ಚಾವ್ಲಾ ಅವರು ಇವತ್ತಿಲ್ಲ. ಯಶಸ್ವಿಯಾಗಿ ಅವರು ಗಗನಯಾನ ಮಾಡಿ ಬಂದಿಳಿಬೇಕಾದ್ರೆ ಏನೋ ಆಕಸ್ಮಿಕವಾಗಿ ಬೈ ಆಕ್ಸಿಡೆಂಟು ಹೆಚ್ಚು ಕಮ್ಮಿ ಆಗಿ ಅವರು ತೀರ್ಕೊಂಡಿದ್ದಾರೆ. ಆದರೆ ಚರಿತ್ರೆ ಇರೋವರೆಗೂ ಕೂಡ ಅವರ ಹೆಸರು ನಿರಂತರವಾಗಿ ಇರುತ್ತೆ ಅಂತೇಳ್ಬಿಟ್ಟು ಹೇಳಲೇಬೇಕಾಗುತ್ತೆ. ಈ ರೀತಿಯಾಗಿ ಇಂದು ನಾವು ಹೇಳ್ತಾ ಹೋದರೆ ಇವತ್ತು ಮಹಿಳೆಯರಿಗೆ ಯಾವ ರೀತಿ ಪ್ರಾತಿನಿಧ್ಯ ಸಿಗ್ತಾ ಇದೆ ಅಂದರೆ, ಇವತ್ತು ಶಾಸಕರಾಗಿ ಸಾಕಷ್ಟು ಜನ ಆಯ್ಕೆ ಆಗ್ತಾ ಇದ್ದಾರೆ, ಮತ್ತು ಅದೇ ರೀತಿಯಾಗಿ ಸಂಸದರಾಗಿ ಸಾಕಷ್ಟು ಜನ ಆಯ್ಕೆ ಆಗ್ತಾ ಇದ್ದಾರೆ. ಎಲ್ಲ ರಂಗಗಳಲ್ಲೂ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಮತ್ತು ಜಿಲ್ಲಾ ಪಂಚಾಯತಿ ಒಂದು ಸದಸ್ಯರಿರ್ಬೋದು, ತಾಲೂಕ್ ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ನಗರಸಭಾ ಅಧ್ಯಕ್ಷರು ಮತ್ತು ಸದಸ್ಯರಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ರಿಸರ್ವೇಷನ್ ಸಿಕ್ಕಿದೆ ಇವತ್ತು. ಅಂದರೆ ಇವತ್ತು ಪ್ರತಿಯೊಬ್ಬರೂ ಕೂಡ ನಿರ್ಭಯವಾಗಿ ಎಲ್ಲರೂ ಕೂಡ ಬದುಕ್ತಾ ಇದ್ದಾರೆ. ಮತ್ತು ವಿಶೇಷವಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಇವತ್ತು ಮಹಿಳೆಯರ ಒಂದು ಸಾಧನೆ ನಿಜವಾಗ್ಲೂ ಕೂಡ ನಾವು ಹೇಳಲೇಬೇಕು. ಯಾಕೆ ಅಂದರೆ ಇವತ್ತು ನೋಡಿ, ಅವರು ಯಾವುದೇ ಕಾರಣಕ್ಕೂ ಮಹಿಳೆಯರು ಇವತ್ತುವರೆಗೂ ಕೂಡ ಯಾವುದೇ ಹೆಚ್ಚಿನ ರೀತಿಯಲ್ಲಿ ಯಾವುದೇ ಭ್ರಷ್ಟಾಚಾರಕ್ಕಾಗಲಿ ಸಿಗಾಕೊಂಡು ಇನ್ನೊಂದು ಇನ್ನೊಂದು ಮಾಡಿಲ್ಲ. ತುಂಬ ಜವಾಬ್ದಾರಿಯುತವಾಗಿ ಅವರು ಕೆಲಸ ಮಾಡಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಮುಂದೆಗಡೆ ಇದೆ. ಮತ್ತು ಅವರು ತುಂಬ ಯಶಸ್ವಿಯಾಗಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆಗಡೆ ಇದೆ ಅಂತ ಬಿಟ್ಟು ಹೇಳಲೇಬೇಕಾಗುತ್ತೆ. ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರಂಗಗಳಲ್ಲೂ ಕೂಡ ಇವತ್ತು ಮಹಿಳೆಯರು ಮುನ್ನುಗ್ಗುತ್ತಾ ಇದ್ದಾರೆ. ಎಲ್ಲ ರಂಗಗಳಲ್ಲೂ ಕೂಡ ಹಿಂದೆ ಬೀಳದೆ ಪ್ರತಿಯೊಂದರಲ್ಲೂ ಕೂಡ ಇವತ್ತು ಮುನ್ನುಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದನ್ನೇ ನಾವು ಈಕ್ವಾಲಿಟಿ ಅಂತ ಕರಿತೀವಿ. ಆ ಎಲ್ಲ ಮಹಿಳೆಯರಿಗೂ ಕೂಡ ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಭಗವಂತ ಎಲ್ರಿಗೂ ಕೂಡ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷು ಕೊಟ್ಟು ಈ ದೇಶವನ್ನು ಮುನ್ನಡೆಸುವ ಶಕ್ತಿ ನೀಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಇದ್ದೀನಿ.